ನನ್ನ ಗುರುಗಳಾದ ನೆಲ ನರೇಂದ್ರ ಬಾಬು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರು ಇನ್ನ ಈ ಹುಟ್ಟುಹಬ್ಬ 62 ಆಚರಿಸ್ಕೊಂತವ್ರೆ, ಇನ್ನ ನೂರಾರು ವರ್ಷ ಆಚರಿಸ್ಕೊಳ್ಳಿ ಅಂತ ನಾನು ಶುಭ ಹಾರೈಸ್ತೀನಿ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಏನ್ ಕರೆದಾರೆ ಇವತ್ತು? ಜನಪರ ಸೇವಾ ಕಾರ್ಯಕ್ರಮ ಏನಾದ್ರು ಇದೆಯಾ?
ಸೇವಾ ಕಾರ್ಯಕ್ರಮ, ಗಿಡ ನೆಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಅತಿ ಶೀಘ್ರ ಮಾಡ್ತೀವಿ.
ಅನಾಥಾಶ್ರಮ.
ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಅವರು ಇದು ಬೇಡ ಅಂತ ಹೇಳಿದ್ರು, ಅವ್ರಿಗೆ ಗೊತ್ತಿಲ್ದಿದ್ದಂಗೆ ರಾತ್ರಿ 10 ಗಂಟೆ 10:30ಗೆ ನಾವು ಇದನ್ನ ಮಾಡ್ಕೊಂಡಿರೋದು. ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಅವ್ರ ಅಭಿಮಾನಿಗಳು ಲೋಕಸಭೆಗೆ ಅಭ್ಯರ್ಥಿ ಆಗ್ಬೇಕು ಅಂತ ನಿರೀಕ್ಷೆ ಇದೆ.
ಖಂಡಿತ ಖಂಡಿತ ಇದೆ.
ಅವರು ಬೆಂಗಳೂರು ಯಾವುದೇ ಕ್ಷೇತ್ರ ಕೊಟ್ರು ಗೆದ್ಕೊಂಬರೋ ಕೆಪಾಸಿಟಿ ನರೇಂದ್ರ ಬಾಬು ಅವ್ರಿಗಿದೆ.
ನಿಮ್ಮ ಅಭಿಪ್ರಾಯ?
ರಾಜ್ಯಾಧ್ಯಕ್ಷ ಆಗಿ OBC Morcha ರಾಜ್ಯ ಅಧ್ಯಕ್ಷ ಆಗಿದ್ರು. ಮೂರು ಸಲ, ಮೂರು ಬಾರಿ ಅದು ರಾಜ್ಯ ಪ್ರವಾಸ ಮಾಡಿದ್ದಾರೆ. ಲೋಕಸಭಾ ಕ್ಷೇತ್ರ ಮೂರು, ಬೆಂಗಳೂರಲ್ಲಿ ಮೂರು ಕ್ಷೇತ್ರದಲ್ಲಿ ಕೊಟ್ಟರು ಗೆಲ್ಸ್ಕೊಂಡ್ ಬರ್ತೀವಿ, ಗೆದ್ದೇ ಗೆಲ್ಲಿತಾರೆ. ಯಾವ ಕ್ಷೇತ್ರದಲ್ಲಿ ಕೊಟ್ರು ನಾವು ರೆಡಿ ಇದ್ದೀವಿ.
ನಮ್ಮ ಕ್ಷೇತ್ರ ಏನು ಇವತ್ತು ಈ ಒಂದು ಬೆಂಗಳೂರು ನಗರದಲ್ಲಿ ಒಂದು ಪ್ರಸಿದ್ಧವಾದ ಸ್ಥಳ ಅಂದ್ಕೊಂಡ್ರೆ ಅದಕ್ಕೆ ಮೂಲಭೂತ ಕಾರಣ ನಮ್ಮ ನರೇಂದ್ರ ಬಾಬು ಅವರು. ಏನು ಪಾರ್ಕ್ ಇರ್ಬೋದು, ಈ ರಾಜ್ಯದ ಈ ನಮ್ಮ ಕ್ಷೇತ್ರದಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ಹಲವಾರು ಯೋಜನೆ ತಂದಂತ ಮಹಾ ಧೀರ ನಾಯಕ, ನಮ್ಮ ಹಿಂದುಳಿದ ವರ್ಗದ ಧೀಮಂತ ನಾಯಕ ಅಂದ್ರೆ ನಮ್ಮ ನರೇಂದ್ರ ಬಾಬು ಅವರೇ. ಇಂಥವ್ರಿಗೆ ಒಂದು ಲೋಕಸಭೆಯಲ್ಲಿ ಒಂದು ಅವಕಾಶ ಕೊಟ್ರೆ ನಮ್ಮ ಈ ಲೋಕಸಭೆಯಲ್ಲೂ ಸಹ ಒಂದು ಒಳ್ಳೆ ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ನಾನು ಈ ಒಂದು ಹುಟ್ಟುಹಬ್ಬ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕ್ಷೇತ್ರವಾಗಿ.
ನನ್ನೆಲ್ಲ ಸ್ನೇಹಿತ ದೇವರಿಗೆ ನಾನು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಹಾಗೆ ಇನ್ನೊಂದು ನಾನು ಯಾವಾಗಲೂ ನೆನೆಸ್ಕೊಳ್ತೇನೆ ಮಿತ್ರ ದೇವೋಭವ. ನನ್ನ ಇದುವರೆಗೂ ಬೆಳೆಸಿರ್ತಕ್ಕಂಥದ್ದು ನನ್ನ ಕುಟುಂಬ ಎಷ್ಟು ಮುಖ್ಯನೋ ಹಾಗೆ ನನ್ನೆಲ್ಲ ಸ್ನೇಹಿತರು ಮತ್ತು ನಮ್ಮ ಮತದಾರರು, ಆ ದೇವರುಗಳಿಗೆ ನಾನು ನಮಸ್ಕಾರ ಮಾಡಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನನ್ನ ಜನ್ಮದಿನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಗೆಳೆಯರಿಗೆ ಕೃತಜ್ಞತೆಗಳನ್ನು ಹೇಳ್ತಾ, ನನ್ನ ಜನ್ಮ ಸಾರ್ಥಕ ಆಗಬೇಕು. ಸಾರ್ಥಕ ಆಗಬೇಕು ಅಂತ ಹೇಳಿದ್ರೆ ಬಹುಶಃ ಹೇಳ್ತೇನೆ, ಅವರೆಲ್ಲ ಅಪೇಕ್ಷೆ ಮತ್ತು ನಿರೀಕ್ಷೆಗೆ ನಾನು ಇನ್ನೂ ಏರ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತಕ್ಕಂಥ ಒಂದು ಅಳುಕ ನನ್ನಲ್ಲಿದೆ. ಅವರೆಲ್ಲರ ಅಪೇಕ್ಷೆ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಹಾಗೂ ದೇಶದ ಸೇವೆ ಮಾಡ್ತಕ್ಕಂಥದ್ದು ನಾನು ಮಾಡಬೇಕಿತ್ತು ಅಂತಕ್ಕಂಥ ಅವರ ಬಯಕೆ ಇದೆ. ಖಂಡಿತವಾಗ್ಲೂ ಭಗವಂತನ ಕೃಪೆಯಿಂದ ಮತ್ತು ನಮ್ಮೆಲ್ಲ ಸ್ನೇಹಿತರ ಶುಭಕಾಮನೆಗಳಿಂದ ಹಾಗೂ ಮತದಾರರ ಒಂದು ಆಶೀರ್ವಾದದಿಂದ ಖಂಡಿತವಾಗ್ಲೂ ನಾನು ಆ ಗುರಿಯನ್ನು ಮುಟ್ತೇನೆ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಈ ಸಂದರ್ಭದಲ್ಲಿ ಆ ಎಲ್ಲ ಗೆಳೆಯರಿಗೆ, ಮತದಾರರಿಗೆ, ನನ್ನ ಜನ್ಮ ಕೊಟ್ಟ ತಂದೆ ತಾಯಂದ್ರು ಇಲ್ಲ ಇವತ್ತು, ನನ್ನ ಬೆಳೆಸಿದಂಥ ಅಣ್ಣ ತಮ್ಮಂದರು ಅಕ್ಕ ಇಲ್ಲ, ತಮ್ಮ ಒಬ್ಬನೇ ಇರೋದು. ಆದರೆ ಇವರೆಲ್ಲ ಅಣ್ಣ ತಮ್ಮಂದ್ರ ಜಾಗದಲ್ಲಿ ನಿಂತ್ಕೊಂಡು ಎಲ್ಲ ಸ್ನೇಹಿತರು ನನ್ನ ಸದಾ ಸ್ಫೂರ್ತಿದಾಯಕವಾಗಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನನ್ನ ಕನಸೇನೆಂದರೆ ಒಂದು ಮಾದರಿ ಜನಪ್ರತಿನಿಧಿ ಆಗಬೇಕು ಅಂತೇಳಿ. ರಾಜಕಾರಣಿಗಳು ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಉಪೇಕ್ಷೆ ಮತ್ತು ಅಸಡ್ಡೆ ಪಡ್ತಕ್ಕಂಥ ದಿನಗಳಲ್ಲಿ ಒಬ್ಬ ಅರ್ಥಪೂರ್ಣ ಮತ್ತು ಜನಪ್ರತಿನಿಧಿ ಆಗಬೇಕು ಅಂತೇಳಿ ನಾನು ಬಯಸಿ ರಾಜಕಾರಣಕ್ಕೆ ಬಂದಂಥವನು. ಈ ರಾಜಕಾರಣದ 45 ವರ್ಷಗಳ ನನ್ನ ಸಾರ್ವಜನಿಕ ಬದುಕು ಖಂಡಿತವಾಗ್ಲೂ ನನಗೆ ಸಮಾಧಾನಕರ ಆಗಿದೆ. ಆದರೆ ಸಾಧಿಸಬೇಕಾದ್ದು ಸಾಗರದಷ್ಟಿದೆ ಅಂತಕ್ಕಂಥದ್ದು ನನ್ನ ಇದು. ಮತ್ತು ನಾನು ಏನು ಉದ್ಯಾನವನಗಳು, ಕ್ರೀಡಾಂಗಣಗಳು, ಶಾಲೆಗಳು, ಸಾರ್ವಜನಿಕ ಆಸ್ತಿಗಳು ಮತ್ತು ಬೆಂಗಳೂರಿಗೆ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ಬೇಕಾಗಿರ್ತಕ್ಕಂಥ ಸಾಂಸ್ಕೃತಿಕ ಒಂದು ತಳಪಾಯ ಮತ್ತು ರಾಜೇಂದ್ರನಗರ ಹಬ್ಬ, ಜನಪದ ಜಾತ್ರೆ, ಬೆಂಗಳೂರು ವಸಂತೋತ್ಸವ ಮತ್ತು ಬಾನಾಡಿಗಳೇ ಮರಳಿ ಬೆಂಗಳೂರಿಗೆ ಬನ್ನಿ ಅಂತಕ್ಕಂಥದ್ದು, ಉದ್ಯೋಗ ಮೇಳ, ವಿದ್ಯಾರ್ಥಿ ಮಿತ್ರ, ಆರೋಗ್ಯ ಮಿತ್ರ, ಪರಿಸರ ಮಿತ್ರ, ರಸ್ತೆಗೊಬ್ಬ ರಾಯಭಾರಿ, ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ನಾವು ಮಾಡೋದ್ರ ಜೊತೆಲಿ ನನ್ನ ತಮ್ಮ ರವಿಶಂಕರ್ ಇವತ್ತಿಲ್ಲ. ಅನುಶ್ರುತ ಫೌಂಡೇಶನ್ ಮುಖೇನ ಸಾವಿರಾರು ಜನ, ಸಾವಿರಾರು ಕುಟುಂಬಗಳು ಅಲ್ಲಿ ತರಬೇತಿ ಪಡೆದು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ತಮ್ಮ ಬದುಕನ್ನು ರೂಪಿಸ್ಕೊಂಡು ಜೊತೆಯಲ್ಲಿ ಇವತ್ತು ಅವರ ಜೀವನವನ್ನು ಕಟ್ಟಿಕೊಂಡಿರ್ತಕ್ಕಂಥದ್ದು ಅನುಶ್ರುತ ಫೌಂಡೇಶನ್ ಸಂಸ್ಥಾಪಕ ಮತ್ತು ನನ್ನ ಸ್ಫೂರ್ತಿಯ ಸಹೋದರ ರವಿ. ಈ ರವಿಶಂಕರ ಇವತ್ತಿಲ್ಲ, ಗಿರಿಯಣ್ಣ ಇಲ್ಲ, ಉಷಾಕ ಇಲ್ಲ, ಇವತ್ತು ನಾನು ಮಹೇಶ್ ಇಬ್ಬರೇ ಇರ್ತಕ್ಕಂಥದ್ದು. ಆದರೆ ನನಗೆ ಸಹಸ್ರಾರು ಜನ ಸಹೋದರರು, ಸ್ನೇಹಿತರು ಎಲ್ಲ ಇದ್ದಾರೆ. ಇವತ್ತು ಜನಕೇಶವ್ ಆಗಲಿ, ರಮೇಶ್ ಆಗಲಿ, ರಾಮಕೃಷ್ಣ ಆಗಲಿ, ವಡಿವೇಲ್ ಆಗಲಿ, ಮತ್ತು ಕುಮಾರ್ ಆಗಲಿ, ಜಗದೀಶ್ ಆಗಲಿ, ಸಿದ್ದರಾಜು ಆಗಲಿ, ಇವತ್ತು ಗೋವಿಂದರಾಜ್ ಆಗಲಿ, ಮಂಜೂರ್ ಅವರಿರಾಗಲಿ, ಅವೆಲ್ಲರ ಅವರು ಹೋರಾಟದಿಂದ ನಾನೊಬ್ಬ ಇವೆಲ್ಲ ಹೋರಾಟ ಮಾಡಲಿಲ್ಲ. ಸಾರ್ವಜನಿಕರ ಆಸ್ತಿಗಳನ್ನ ಉಳಿಸ್ಲಿಕ್ಕೆ ಹೋರಾಟ ಮಾಡಿದಂಥದ್ದು ಇವತ್ತು ಸಹ ನನ್ನ ಜೊತೆಲಿ ನಿಂತಂಥವ್ರು. ಇವತ್ತು ಉಳಿದಿದ್ದಕ್ಕೇನೆ ಇವತ್ತು ರಾಜ್ಕುಮಾರ್ ಒಳಾಂಗಣ ಕ್ರೀಡಾಂಗಣ ಇವತ್ತು ಹೊರಗಡೆ ಬಂದಿದೆ. ಹರೇ ಕೃಷ್ಣ ಉದ್ಯಾನವನ ಇವತ್ತಾಗಿದೆ. ಸಾನೆಗೂರಿನಲ್ಲಿ ಕೆರೆ ಇವತ್ತು, ಅವತ್ತು ಕಾರ್ಪೊರೇಟರ್ ಆಗಿದ್ದಾಗ ಅವತ್ತು, ಹಾಗೆ ಮಂಜುನಾಥ್ ನಗರದ ಪ್ರವೇಶ ದ್ವಾರದಲ್ಲಿರ್ತಕ್ಕಂಥ 4 ಎಕರೆ 20 ಕುಂಟೆ ಜಮೀನಾಗಲಿ, ಇವೆಲ್ಲ ಉಳಿದಿರ್ಬೇಕಾದ್ರೆ ನನ್ನ ಜೊತೆ ಅವತ್ತು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನನ್ನ ಜೊತೆ ನಿಂತ್ರಲ್ಲ, ಇವತ್ತು ಅದಕ್ಕೆ ಇವತ್ತು ಅದು ಉಳಿದಿದೆ ಅಂತ ಹೇಳಿಕ್ ಬಯಸ್ತೇನೆ. ನನ್ನ ಉದ್ದೇಶ ಏನಿತ್ತು, ನಮ್ಮ ಕ್ಷೇತ್ರದಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಅಥವಾ ಬೆಂಗಳೂರು ನಗರ ಜಿಲ್ಲೆ, ರಾಜ್ಯದಲ್ಲಿ ಯಾವುದೇ ಬಡ ಮಕ್ಕಳು ಬಡತನ ಅಂತ ಹೇಳಿ ವಿದ್ಯೆಯಿಂದ ವಂಚಿತರಾಗಬಾರ್ದು. ಮತ್ತು ಎಲ್ಲೋ ಫೇಲ್ ಆಗಿಬಿಡ್ತಾರೆ, SLCನೋ PUCನೋ ಡಿಗ್ರಿನೋ ಅಂತ ಡ್ರಾಪ್ಔಟ್ಸ್ ಅಥವಾ ಅಸಹಾಯಕವಾಗಿ ಜೀವನದಲ್ಲಿ ಒಂದು ಹಂತ ತಲುಪಿದಾಗ ಅವ್ರಿಗೇನೋ ಅಸಹಾಯಕತೆ ಕಾಡಿದಾಗ ಅನುಶ್ರುತ ಫೌಂಡೇಶನ್ ಮುಖೇನ ಯಾವ್ದಾದ್ರು ಕೌಶಲ್ಯವನ್ನು ಕೊಟ್ಟು ಅವರ ಬದುಕನ್ನು ಹಸನು ಮಾಡಬೇಕು ಅಂತಕ್ಕಂಥದ್ದು. ಇವೆಲ್ಲ ದೃಷ್ಟಿಯಿಂದಲೂ ಖಂಡಿತವಾಗ್ಲೂ ಇವನ್ನೆಲ್ಲ ಮಾಡಬೇಕು ಅಂತಕ್ಕಂಥ ಕನಸನ್ನು ಹೊತ್ತಿರ್ತಕ್ಕಂಥವ್ನು ನಾನು. ಈ ಕನಸು ಸಾಕಾರಗೊಳ್ಬೇಕಾದ್ರೆ ಖಂಡಿತವಾಗ್ಲೂ ಅಧಿಕಾರ ಬೇಕು, ಅವಕಾಶ ಬೇಕು. ಅದಕ್ಕೋಸ್ಕರ ನಾನು ನಮ್ಮ ವರಿಷ್ಠರಲ್ಲಿ ಕೇಳಿದ್ದೇನೆ. ನನಗೆ ಇವತ್ತು ಸದಾನಂದ ಗೌಡರು ನಿಲ್ಲಲ್ಲ ಅನ್ನೋದಾದ್ರೆ ಅಥವಾ ಅವ್ರು ಸ್ಪರ್ಧೆ ಮಾಡಲಿಲ್ಲ ಅಂದ್ರೆ ನಮ್ಗೆ ಅವಕಾಶ ಕೊಡಿ, ಸ್ಥಳೀಯರಿಗೆ ಅವಕಾಶ ಕೊಡಿ ಬೆಂಗಳೂರು ಉತ್ತರದಲ್ಲಿ ಅಂತಕ್ಕಂಥದ್ದು ನನ್ನ ಒತ್ರಾಸೆ ಮತ್ತು ನನ್ನ ಆಕಾಂಕ್ಷೆ. ಯಾಕೆ ಅಂತ ಹೇಳಿದ್ರೆ, ನಾನು ರಾಜಾಜಿನಗರದಲ್ಲಿ ಶಾಸಕನಾಗಿದ್ದವನು, ಮಹಾಲಕ್ಷ್ಮಿ ಲೇಔಟಲ್ಲಿ ಶಾಸಕನಾಗಿದ್ದವನು, ಗಾಂಧಿನಗರದಲ್ಲಿ ಸಣ್ಣ ಮತದಿಂದ ಸೋತಂಥವನು. ಇವತ್ತು ಪಕ್ಷದ ಹಿತದೃಷ್ಟಿಯಿಂದ ಅಧಿಕಾರ ಬರಬೇಕು ಅಂತ ಹೇಳಿ ನಾನು ಈ ಎರಡು ಕ್ಷೇತ್ರಗಳನ್ನ ಬೇರೆಯವ್ರಿಗೆ ಬಿಟ್ಕೊಡ್ಬೇಕಾಯ್ತು. ಇವತ್ತು ಪಕ್ಷಕ್ಕಾಗಿ ದುಡಿಬೇಕಾಯ್ತು. ಒಬ್ಬ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯ ಸಂಚಾರ ಮಾಡಿ ಪಕ್ಷವನ್ನ ಬಲವರ್ಧನೆ ಮಾಡಲಿಕ್ಕೆ ಮತ್ತು ಧ್ವನಿ ಇಲ್ಲದವರ ಧ್ವನಿ ಆಗ್ತಕ್ಕಂಥ ಒಂದು ಅವಕಾಶವನ್ನ ನನಗೆ ಇವತ್ತು ಜನತೆ ಕೊಟ್ಟಿದ್ದಾರೆ. ಲೋಕಸಭೆಯಲ್ಲೂ ಸಹ ಧ್ವನಿ ಆಗಬೇಕು. ನನಗೊಂದು ಕ್ಷೇತ್ರ ಬೇಕು, ಕೆಲಸ ಮಾಡ್ಲಿಕ್ಕೆ ಒಂದು ಕ್ಷೇತ್ರ ಬೇಕು. ನಾನು ಏನು ಕನಸುಗಳೆಲ್ಲ ಸಾಕಾರಗೊಳಿಸ್ಬೇಕಾದ್ರೆ ಆ ಕನಸನ್ನು ಸಾಕಾರಗೊಳಿಸ ನನಗೊಂದು ಕ್ಷೇತ್ರ ಬೇಕು. ಕ್ಷೇತ್ರದಲ್ಲಿ ನನ್ನ ಹಿರೀಕರು, ನನ್ನ ಗೆಳೆಯರು ನನ್ನ ಏನು ಬಳಸಿದ್ದಾರೆ, ಅವರ ಕನಸನ್ನು ಸಾಕಾರಗೊಳಿಸ್ಬೇಕಾದ್ರೆ ಖಂಡಿತವಾಗ್ಲೂ ಒಂದು ಕ್ಷೇತ್ರ ಬೇಕು. ಅದು ನನ್ನ ವರಿಷ್ಠರ ಮುಂದೆ ಇಟ್ಟಿದ್ದೇನೆ. ಅವರು ಅದಕ್ಕೆ ನನ್ಗೆ ಅವಕಾಶ ಕಲ್ಪಿಸ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಂದಿದೆ.